ಒತ್ತಡ ಶಬ್ದ ಮಾಡಲ್ಲ, ಆದ್ರೆ ಮನಸ್ಸನ್ನು ನಿಧಾನವಾಗಿ ಕುಸಿತಕ್ಕೆ ತಳ್ಳುತ್ತದೆ. ನೀವು ಎಲ್ಲರ ಮುಂದೆ ನಗುತ್ತೀರ, ಆದ್ರೆ ಒಳಗೆ ಶಾಂತಿ ಇರಲ್ಲ. ಶ್ರೀಕೃಷ್ಣನು ಹೇಳ್ತಾನೆ, ಒತ್ತಡ ಜೀವನದ ಸಮಸ್ಯೆಯಲ್ಲ, ನಾವು ಅದನ್ನು ಹಿಡಿದುಕೊಳ್ಳುವ ವಿಧಾನವೇ ಒತ್ತಡ. ಇಂದು Nammu motivation stories ಚಾನೆಲ್ನಲ್ಲಿ ಒತ್ತಡ ಹೆಚ್ಚಾದಾಗ ಕೃಷ್ಣನು ತೋರಿಸಿದ ಶಾಂತಿಯ ಮಾರ್ಗವನ್ನು ತಿಳಿಯೋಣ. ಕೃಷ್ಣನ ಮೊದಲ ಮಾತು, ನಿಯಂತ್ರಣ ಬಿಟ್ಟುಬಿಡು. ಶ್ರೀಕೃಷ್ಣನು ಹೇಳ್ತಾನೆ, ನಿನ್ನ ಹಕ್ಕು ಕರ್ಮದ ಮೇಲೆ ಮಾತ್ರ, ಫಲದ ಮೇಲಲ್ಲ. ಒತ್ತಡ ಯಾವಾಗ ಹುಟ್ಟುತ್ತದೆ ಗೊತ್ತಾ? ನಾವು ನಮ್ಮ ಕೈಯಲ್ಲಿಲ್ಲದ ವಿಷಯಗಳನ್ನು ನಿಯಂತ್ರಿಸಲು ಹೋಗಿದಾಗ. ಭವಿಷ್ಯ, ಇತರರ ವರ್ತನೆ, ಫಲಿತಾಂಶ ಇವೆಲ್ಲವೂ ನಮ್ಮ ಹಿಡಿತದಲ್ಲಿಲ್ಲ. ಕೃಷ್ಣನು ಹೇಳ್ತಾನೆ, ನಿನ್ನ ಕೆಲಸವನ್ನು ಪೂರ್ಣವಾಗಿ ಮಾಡು, ಫಲವನ್ನು ನನ್ನ ಕೈಗೆ ಬಿಡು. ಈ ಒಂದೇ ಬದಲಾವಣೆ ಮನಸ್ಸಿನ ಒತ್ತಡದ ಅರ್ಧ ಭಾಗವನ್ನು ಕರಗಿಸುತ್ತದೆ. ಶಾಂತಿ ಹೊರಗಿಲ್ಲ, ಒಳಗಿದೆ. ಕೃಷ್ಣನು ಹೇಳ್ತಾನೆ, ಶಾಂತಿಯನ್ನು ಹುಡುಕಬೇಡ, ಶಾಂತಿಯಾಗಿರು. ನಾವು ಸಾಮಾನ್ಯವಾಗಿ ಯೋಚಿಸುತ್ತೇವೆ, ಈ ಸಮಸ್ಯೆ ಹೋಗಿಬಿಟ್ರೆ ನಾನು ಶಾಂತಿಯಾಗುತ್ತೇನೆ. ಆದ್ರೆ ಕೃಷ್ಣನು ಹೇಳ್ತಾನೆ, ನೀನು ಶಾಂತಿಯಾಗಾಗಲೇ ಸಮಸ್ಯೆಗಳು ಚಿಕ್ಕದಾಗುತ್ತವೆ. ಒತ್ತಡ ಮನಸ್ಸಿನ ಸ್ಥಿತಿ, ಪರಿಸ್ಥಿತಿಯಲ್ಲ. ಭಯವೇ ಒತ್ತಡದ ಮೂಲ. ಕೃಷ್ಣನು ಸ್ಪಷ್ಟವಾಗಿ ಹೇಳ್ತಾನೆ, ಭಯದಿಂದ ಹುಟ್ಟಿದ ನಿರ್ಣಯ ಮನಸ್ಸಿಗೆ ಶಾಂತಿ ಕೊಡದು. ನಾವು ಭಯಪಡುತ್ತೇವೆ, ಏನಾದ್ರೂ ತಪ್ಪಾದ್ರೆ? ನನ್ನ ಬಗ್ಗೆ ಜನ ಏನ್ ಯೋಚಿಸ್ತಾರೆ? ನಾನು ಸೋತರೆ? ಈ ಭಯವೇ ಒತ್ತಡದ ನಿಜವಾದ ಬೀಜ. ಕೃಷ್ಣನು ಹೇಳ್ತಾನೆ, ಧರ್ಮದ ಮೇಲೆ ನಿಂತ ನಿರ್ಧಾರ ಫಲ ಏನೇ ಬಂದರೂ ಮನಸ್ಸನ್ನು ಕಲುಷಿತಗೊಳಿಸುವುದಿಲ್ಲ. ಶರಣಾಗತಿ ಒತ್ತಡದ ಅಂತ್ಯ. ಕೃಷ್ಣನು ಹೇಳ್ತಾನೆ, ನನ್ನಲ್ಲಿ ಶರಣಾಗತಿಯಾಗು. ಶರಣಾಗತಿಯಂದ್ರೆ ಬಲಹೀನತೆಯಲ್ಲ, ಅದು ನಾನು ನನ್ನ ಪಾತ್ರ ನಿಭಾಯಿಸುತ್ತಿದ್ದೇನೆ, ಉಳಿದದ್ದು ನಿನ್ನದು ಎಂದು ಒಪ್ಪಿಕೊಳ್ಳುವುದು. ಒತ್ತಡ ಬಂದಾಗ ಈ ಒಂದು ಮಾತು ಸಾಕು, ಕೃಷ್ಣ, ನಾನು ನನ್ನ ಕರ್ತವ್ಯ ಮಾಡ್ತಿದ್ದೇನೆ, ಉಳಿದದ್ದು ನಿನ್ನದು. ಈ ಕ್ಷಣದಲ್ಲೇ ಮನಸ್ಸು ಹಗುರವಾಗುತ್ತದೆ. ಮೌನದ ಶಕ್ತಿ. ಕೃಷ್ಣನು ಹೆಚ್ಚು ಮಾತನಾಡಲಿಲ್ಲ, ಆದ್ರೆ ಲೋಕವನ್ನೇ ಬದಲಾಯಿಸಿದನು. ಒತ್ತಡ ಹೆಚ್ಚಾದಾಗ ಮೌನವಾಗಿರು ಎಂದು ಕೃಷ್ಣ ಸೂಚಿಸುತ್ತಾನೆ. ಪ್ರತಿಕ್ರಿಯೆ ಕೊಡಬೇಕೆಂಬ ಆತುರ ಒತ್ತಡವನ್ನು ಹೆಚ್ಚಿಸುತ್ತದೆ. ಮೌನ ಮನಸ್ಸಿಗೆ ಜಾಗ ಕೊಡುತ್ತದೆ. ಆ ಜಾಗದಲ್ಲಿ ಶಾಂತಿ ಹುಟ್ಟುತ್ತದೆ. ಕೃಷ್ಣನ ಅಂತಿಮ ಸಂದೇಶ. ಕೃಷ್ಣನು ಹೇಳ್ತಾನೆ, ಜೀವನ ಯುದ್ಧ, ಆದರೆ ನೀನು ಒಬ್ಬನೇ ಅಲ್ಲ, ನಾನು ನಿನ್ನ ಜೊತೆ ಇದ್ದೇನೆ. ಒತ್ತಡ ಬಂದಾಗ ನೆನಪಿಟ್ಟುಕೋ, ನಿನ್ನ ಕೆಲಸ ನಿನ್ನದು, ಫಲ ನನ್ನದು, ದಾರಿ ಧರ್ಮದ್ದು.
ಈ ಮಾತುಗಳು ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಶಾಂತಿ ಕೊಟ್ಟಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಹೃದಯಕ್ಕೆ ಹತ್ತಿರದವರ ಜೊತೆ ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ನಮಸ್ತೆ. ಇನ್ನೂ ಇಂತಹ ಮನಸ್ಸಿಗೆ ಶಾಂತಿ ಕೊಡುವ ಕೃಷ್ಣನ ಬೋಧನೆಗಳಿಗಾಗಿ Nammu motivation stories YouTube channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಶಾಂತಿಯಾಗಿರಿ, ನಂಬಿಕೆಯಿಡಿ, ಕೃಷ್ಣ ಇದ್ದಾನೆ. ಧನ್ಯವಾದಗಳು.